ಅಯ್ಯೋ, ನಾನು ಯಾಕಾದ್ರೆ ಹಿಂಗೆ ಮಾಡಿದ್ನೋ ಏನೋ. ಎಲ್ಲರನ್ನೂ ಕಳ್ಕೊಂಡೆ ಇನ್ಮೇಲಾದರೂ ಬುದ್ಧಿ ಕಲ್ತ್ಕೊಂಡು ನಾನು ಎಲ್ಲರ ಜೊತೆ ಚೆನ್ನಾಗಿರಬೇಕು. ಯಾವ ನಾಟಕ ಆಡೋದಾಗಲಿ, ಯಾರ ಮೇಲೆ ಕೇಡು ಬಯಸೋದಾಗಲಿ, ಯಾರ ಮೇಲಾದರೂ ನಾನು ಇದು ಮಾಡೋದಾಗಲಿ ಹಂಗೆಲ್ಲ ಮಾಡೋಕ್ಕೆ ಹೋಗ್ಬಾರ್ದು. ನಾನು ಇನ್ಮೇಲಿಂದ ಎಲ್ಲರ ಹತ್ರ ಚೆನ್ನಾಗಿರ್ತೀನಿ. ಹ್ಞೂ, ಇಂಥ ಜೀವನನ ಬೇಡ, ಯಾರಿಗೂ ಬೇಡ. ಥೂ, ಮನಸ್ಸಿಗೆ ತುಂಬ ಬೇಜಾರಾಗ್ತೈತೆ. ಇನ್ಮೇಲೆ ಚೆನ್ನಾಗಿರ್ಬೇಕಪ್ಪ, ನಾನು ಚೆನ್ನಾಗಿರ್ಬೇಕು, ಎಲ್ಲರ ಜೊತೆ ಚೆನ್ನಾಗಿರ್ತೀನಿ, ಎಲ್ಲರ ಜೊತೆ ಚೆನ್ನಾಗಿರ್ತೀನಿ ನಾನು. ಮಾಡಿರೋ ಕರ್ಮ ಎಂಥದ್ದು. ಹ್ಞೂ, ಈ ಕಿಸಿ ತಕೊಂಡವಳೆ ಮಾಡಿರೋದು ಎಂಥದ್ದು. ಅವಳು ಮಾಡಿದ್ದು ಅವಳೇ ಉಣ್ಬೇಕು. ಹ್ಞೂ, ಅವಳು ಮಾಡಿದ್ದು ಅವಳೇ ಅನುಭವಿಸ್ಬೇಕು. ಯಾವ ನಾಟಕ ಆಡೋದು ಇವೆಲ್ಲ ಇಟ್ಕೋಬಾರ್ದು ಇನ್ಮೇಲಿಂತಾನೆ. ನಂದೇನು ಕರ್ಮನೋ ಏನೋ, ನನ್ನ ಜೀವನ ಈಗ ಹಾಳಾಗ್ಬಿಡ್ತು. ನನಗಂತೂ ತುಂಬ ಬೇಜಾರಾಗ್ತೈತೆ. ಅಯ್ಯೋ ಅಯ್ಯೋ. ನೋಡಮ್ ಕಲಮ, ಎದ್ದಾಗಿಂದಲೂ ಕಿಸಿ ತಕೊಂಡಳ್ಗಳು ಅಂತ. ಹ್ಞೂ, ಯಾರು ಕೇಳ್ತಾರ ಅವಳನ್ನ? ಯಾರು ಮಾತಾಡ್ಸಕ್ ಹೋಗಿಲ್ಲ. ಹ್ಞೂ, ಅವಳೆ ಹಂಗನ ಹತ್ಕೊಂಡು ಕುಕ್ಕಂಬ್ಲೇಳು ಅಂತ. ಏ, ಯಾರೋ ತಲೆ ಕೆಡ್ಸ್ಯಮ್ಮಲ್. ಹ್ಞೂ, ಯಾರ ಬಗ್ಗೆ ನಾನು ಆಲೆ ಬಿಟ್ಟು ಹಾಕಿದ ಮೇಲೆ ಸುಮ್ಮನೆ ಹಾಕ್ತಾರೆ. ಒಂದ್ಸತಿ ನೋಡ್ತಾರೆ, ಮ ಆಡಿದ್ದೆ ಆಡಕ್ಕೆ ಸ್ಪೈ ದಾಸಾಯ ಅಂದರೆ, ಏ ಬಿಡು ಇವಳ್ದು ಯಾವಾಗಲೂ ಇದೇನೆ ಅಂತ ಸುಮ್ಮನೆ ಹಾಕ್ತಾರೆ ಬಾ. ಹ್ಞೂ, ಆಲೇನೆ ಯಾವ ಎಲ್ಲನ ಕರ್ಕೊಂಡು ಹೋಗಿದ್ದು ಆಗೈತಿ, ಅವಳ ನಾಟಕದ ಬುದ್ಧಿ ಗೊತ್ತಾಗಿದ್ದು ಆಗೈತಿ. ಹ್ಞೂ, ಎಲ್ಲ ನಾವು ಆಲೆ ನಮಗೆ ಊರಿಗೆ ಹೋಗಲ್ಲ ಅಂದ್ಮೇಲೆ ದಾರಿ ಸುದ್ದಿ ಯಾಕೆ ಬಿಡ ಯಾಕ. ಹ್ಞೂ, ನನ್ನ ಪಾಡಿಗೆ ನಾನೀಗ ಯಾ ಯಾತ್ಕ ಹೋಗಿದ್ದೆ, ಅಲ್ಲಿಂದ ಮೀಟಿಂಗ್ ಇತ್ತು, ಮೀಟಿಂಗ್ ಹೋಗಿದ್ದೆ, ಇವಾಗ ಹೋಗ್ತಾ ಇದ್ದೀನಿ ಮಂತಾಕಿ. ಹ್ಞೂ, ಬರ್ತೀನಮ್ಮ ನಾನು. ಹ್ಞೂ, ಊರಿಗೆ ಹೋಗಲ್ಲ ಅಂದಮೇಲೆ ದಾರಿ ಸುದ್ದಿನೇ ಬೇಡ ನನಗೆ. ಹ್ಞೂ ಸರಿ ಅಮ್ಮ, ಆಯ್ತು ಹೇಳು, ಹೋಗಿ ಸುಮ್ಮನೆ. ಮಾಡಿರೋದು ಅನುಭವಿಸ್ತಾಳ ಅವಳು. ಹ್ಞೂ, ಅವ್ರು ಮಾಡಿದ್ದ ಅವರೇ ಅನುಭವಿಸ್ಬೇಕು. ಎಲ್ಲರ ಜೊತೆ ಚೆನ್ನಾಗಿರ್ತೀನಿ ಇನ್ಮೇಲಿಂದಾನೆ. ನನಗೆ ಯಾವ ಒಂದು ಸವಾಸನೂ ಬೇಡ. ಒಬ್ಬಂಟಿ ಆಗಿದ್ರು ಪರವಾಗಿಲ್ಲ, ಅಲ್ಲೊಬ್ಬ ನನ್ನ ಮಗನ ಸವಾಸನೆ ಮಾಡಲ್ಲ. ಎತ್ತ ನಾಳಾಗ ಹೋಗ್ಲೇಳು ಮನ್ಯಾಳ. ಹಾಂ, ಇವಾಗ ಅಕ್ಕನ ತಕ ಹೋಗ್ತೀನಿ ಅಂತ ಹೋದ. ಹಾಂ, ನಾವೇನು ಚೆನ್ನಾಗಿ ನೋಡ್ಕೊಂಬಲ್ವಂತೆ, ನಿನ್ನಂತಳ್ತಾಗ ನಾನು ಇರಲ್ಲ, ಹಂಗೆ ಹಿಂಗೆ ಅಂತ ಎಷ್ಟು ಮಾತಾಡ್ತಾನೆ.
ಮಕ್ಕಯ್ಯ ಹೆಂಗೋ ಸಂಪಾದನೆ ಮಾಡಿದ್ಲು. ಹ್ಞೂ, ಹೆಂಗೋ ಚೆನ್ನಾಗಿ ನೋಡ್ಕೊಂಬಳೋ ನನ್ನ. ನಾನು ಹಂಗೆ ಈಗ ಹುಟ್ಟಿರೋ ಮಗ ಇದ್ದಂಗಿದ್ದೆ. ಇವಳು ನೆಚ್ಕೊಂಡು ಬಂದಿದ್ಕೆ ಇವತ್ತು ನಾನು ಹಾಳಾಗೋದೆ.
ಹೋಗೋ ಮನೆಯಾಳ, ನನ್ನ ಜೀವನ ಹಾಳು ಮಾಡಿ ನಾನು ಹೆಂಗೋ ಚೆನ್ನಾಗಿದ್ದೆ, ನನ್ನ ಹಾಳು ಮಾಡ್ದಲ್ಲೋ. ಹ್ಞೂ, ಭೀಮನ್ ಜೊತೆ ಹೆಂಗೋ ಕಷ್ಟನೋ ಸುಖನೋ ಹೆಂಗೋ ಚೆನ್ನಾಗಿ ನೋಡ್ಕೊಂಬೋನು. ಹ್ಞೂ, ನಮ್ಮ ಅತ್ತೆನ ಎಂಥ ಚೆನ್ನಾಗಿ ನೋಡ್ಕೊಂಬೋದು, ನನ್ನ ಸರ ಮಾಡಿಸ್ತೀನಿ ಅಂತಲೂ ಹೇಳಿತ್ತು. ನಾನು ಇವತ್ತು ನನ್ನ ಜೀವನ ಹಾಳು ಮಾಡ್ಕೊಂಡು ನಿನ್ನಿಂದ ಹಾಳಾಗೋದೆ. ಹೋಗೋ ಹೋಗೋ, ನಿನ್ನ ಸವಾಸನೆ ಬೇಡ ಇನ್ಮೇಲಿಂದ. ಥೂ ಹೋಗು, ನಿನ್ನ ದರಿದ್ರ ಮುಖ, ನಿನ್ನ ಅನಿಷ್ಟ ಮುಖ ನನಗೆ ತೋರಿಸ್ಬೇಡ. ಹೋಗೋ, ಹಾಳಾಗಿ ಹೋಗೋ ಇಲ್ಲಿಂದನ.
ನಾನು ಹಂಗೆ ಇದ್ದೆ ಕಣೆ. ಹ್ಞೂ, ನಾನು ನಮ್ಮ ಅಕ್ಕ ಇಂತಾಗೆ ಹಂಗಿದ್ದೆ. ನಮ್ಮ ಅಕ್ಕ ಎಷ್ಟು ಚೆನ್ನಾಗಿ ನೋಡ್ಕೊಂಬಳು. ಹ್ಞೂ, ಇವಾಗ ನಿನ್ನಿಂದ ನಾನು ಹಾಳಾಗೋಗ್ಬಿಟ್ಟೆ ಕಣೆ. ಹೋಗಿ. ಹ್ಞೂ, ನಾನು ನಮ್ಮ ಅಕ್ಕ ಇಂತಕ್ಕೆ ನಾನು ಹೋಗ್ತೀನಿ, ನಿನ್ನ ಮುಖ ನಾನು ನೋಡೋದಿಲ್ಲ ಕಣೆ. ಥೂ, ನಿನ್ನು ಕರ್ಕೊಂಬಂದ್ಬಿಟ್ಟು ನನಗೆ ಈ ರೀತಿ ಅವಮರ್ಯಾದೆ ಮಾಡ್ತೀಯ ಅಂತ ಅನ್ಕೊಂಡಿರ್ಲಿಲ್ಲ. ನನ್ನ ಮರ್ಯಾದೆನ ತೆಗಿತಾ ಇದೆಯಲ್ಲ, ನಾನು ನಿನ್ನ ಯಾತಕ್ಕೆ ಇನ್ಮೇಲೆ ಮಾತಾಡಿಸ್ತೀನಿ, ಇಲ್ಲಿಂದ ಹೋಗ್ತಾ ಇರೋ ಹಸಿಕೆ. ಹ್ಞೂ, ಹೋಗೆ ಹೋಗೆ ಹೋಗೆ.
ನೀನು ಹೋಗ್ಬೇಕಾಗಿರೋನು ನಾನಲ್ಲ, ನನ್ನ ಯಾಕೆ ಹೋಗು ಅಂತ ಹೇಳ್ತಾ ಇದೀಯಾ? ನೀನು ಹೋಗು, ಬಂದಿರೋ ನೀನು ನಮ್ಮೂರಿಗೆ ಹೋಗೋ. ಗುದ್ದಾಡಿ ಎಂದಾಗ ಗುದ್ದಾಡಿ ಹೇಳ್ತೀನಿ. ಹಾಂ, ಹೇಳಿರಿ ಕೇಳ್ತಿರ್ಲಿಲ್ಲ. ಅಬ್ಬಾ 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 ಅಬ್ಬಾ, ಎಷ್ಟು ಹೇಳ್ತಿದ್ದು. ಹ್ಞೂ, ಬೇಡ ಕಣೆ ಬೇಡ, ಒಬ್ರು ಹೇಳ್ದಂಗೆ ಕೇಳೆ ಅಂತೇಳಿ ಎಲ್ಲರೂ ಹೇಳಿರು. ಅಬ್ಬಬ್ಬಬ್ಬಳು ಆಟ ಆಳ ಅವಳು ಆಡಿದ್ಲು. ಇವಾಗ ಅರ್ಥ ಆಗ್ತೈತಿ ಎಂತೆಂಥ ಲೋಪರ್ ನನ್ನ ಮಕ್ಕಳು ಇರ್ತಾರೆ ಅಂತ. ಹ್ಞೂ, ಲೋಪರ್ ನನ್ನ ಮಕ್ಕಳು ಯಾರ್ದನ ಮನೆ ಹಾಳು ಮಾಡಕ್ಕಂತಲೇ ಇರ್ತಾರೆ. ಬಿಡ್ರತ್ತ, ಯಾಕೆ ಗುದ್ದಾಡ್ತೀರ ಸುಮ್ಮನೆ? ಹ್ಞೂ, ಚೆನ್ನಾಗಿ ಇತ್ಕೊಂಡು ಹೋಗೋದು ಬಿಟ್ಟು ಅಲ್ಲ ಯಾಕಮ್ಮ ವೈಷ್ಣವ್ ಗುದ್ದಾಡ್ತೀರ? ನೋಡ್ ಭಾಗ್ಯ ಆಂಟಿ, ಇನ್ನು ನನ್ನ ಮಗ ನಾನು ಅವನಿಗೆ ದುಡ್ದು ತಂದು ಹಾಕ್ಬೇಕಾಗಿತ್ತಂತೆ, ಇವನು ಅವ್ರ ಇರ್ತಾಗ ಹೆಂಗಸ್ರು ತಕ್ಕೊಂಡು ಅಲ್ಲಿ ಕಿಸ್ಕೊಂಡು ಮಾತಾಡೋಣಂತೆ. ಹಾಂ, ನೀನು ಕರ್ಕೊಂಬಂದು ನಿನಗೆ ಈ ರೀತಿ ನನಗೆ ಈ ರೀತಿ ಮರ್ಯಾದೆ ತೆಗಿಬೇಡ. ಹಾಂ, ಅಲ್ಲ ನಾನು ನಮ್ಮ ಅಕ್ಕ ಇಂತಾಗ ಹೆಂಗಿದ್ದೆ, ನಾನು ಕೆಲ್ಸಕ್ಕೆ ಹೋಗ್ಲಿಲ್ಲ ಅಂದ್ರೂ ನಡೆಯೋದು, ನೀನೇನು ಕೆಲ್ಸಕ್ಕೆ ಹೋಗು ಹೋಗು ಅಂತೀಯಲ್ಲ, ನೀನು ನನ್ನ ಮರ್ಯಾದೆ ತೆಗಿತೀಯಲ್ಲ ಅಂತ ಹೇಳ್ತಾ ಇದ್ದಾನೆ. ಅದಕ್ಕೆ ಇವಾಗ ಹೋಗ್ಲೇಳು ರೊಕ್ಕ ಇಂತಾಗೆ, ನಮ್ಮ ಪಾಡಿಗೆ ನಾವಿರ್ತೀವಿ, ಅವ್ನ ಪಾಡಿಗೆ ಅವನಿರ್ಲೇಳೆ. ಏ ಬೇ ಯಾಕ ಇಂಥ ನನ್ನ ಮಕ್ಕಳನ್ನೆಲ್ಲ ನಂಬಿಕೆ ಬಾರ್ದು. ಹ್ಞೂ, ನಂಬಿಕೆ ಬಿಟ್ರೆ ನಮ್ಮ ಜೀವನ ಹಾಳು. ಇಂಥ ಲೋಪರ್ ನನ್ನ ಮಕ್ಕಳನ್ನೆಲ್ಲ ನಂಬಿಕೆ ಮಕ್ಕ ಹೋಗ್ಬಾರ್ದು ಕಣಕ್ಕ. ಹ್ಞೂ, ನಾವು ಹಾಳಾಗಿ ಹೋಗ್ತೀವಿ. ಇಂಥವ್ರನ್ನೆಲ್ಲ ಎಲ್ಲಿ ಇಕ್ಕೊಂಡಿರ್ಬೇಕು, ಅಲ್ಲಿ ಇಕ್ಕೊಂಡು ಬಿಸಾಕೊಂಡು ತೆಪ್ಪನಿರ್ಬೇಕು ನನ್ನ ಮಕ್ಳ. ಹೋಗು. ಹ್ಞೂ, ಅಕ್ಕ ಇಂತಕ್ಕೆ ಹೋಗ್ತಾನಂತ ಇವಾಗ ಅಕ್ಕ ಇಂದು ಪಾಪ ಬಕಾಯಿ ಕಷ್ಟಪಟ್ಟು ಮಾಡೈತಿ, ಇವಾಗ ಅಕ್ಕನ ಆಸ್ತಿ ಸಿಗುತ್ತೆ ಅಂತ ಹೋಗ್ತಾನೆ. ಹ್ಞೂ, ನೋಡಕ್ಕ ಪಾಪ ಅಕ್ಕಯ್ಯ ಕಷ್ಟ ಬಿದ್ದೈತೆ, ಗಂಡಿಲ್ಲ ಬಿಡು, ಮಕ್ಕಳಿಲ್ಲ ಇರೋ ನಮ್ಮ ತಮ್ಮ ಅಂತೇಳಿ. ಆದರೆ ನನ್ನ ಮಗ ಹಿಂಗೆ ಹ್ಞೂ ಹುಟ್ಟು ಸೋಂಬೇರಿ, ಅದ್ರ ಜೊತೆಗೆ ನಾನು ಒಂದಿಟ್ಟು ಮಾಡಿದ್ರೆ ಆಗುತ್ತಲ್ವೇ ಅಂಬೋದೇನಿಲ್ಲ. ಹ್ಞೂ, ಹುಟ್ಟು ಸೋಂಬೇರಿ ನನ್ನ ಮಗ. ನಾನು ದುಡ್ದು ಇವನ್ನ ತೂಗು ಮಂಚದ ಮೇಲೆ ಕುಂಡ್ರಸಿ ನಾನು ಉಂಬಕ್ಕೆ ಇಕ್ಬೇಕಾಗಿತ್ತಂತ ಇವನಿಗೆ. ಹ್ಞೂ, ಹಂಗಾದ್ರೆ ವೈಷ್ಣು ಒಳ್ಳೆಯಾಳು. ಹಾಂ, ಇವಾಗ ವೈಷ್ಣು ಒಳ್ಳೆಯಾಳಲ್ಲ. ಅವ್ರ ಇರ್ತಾಗಲ್ ಕಿಸ್ಕೊಂಡು ಮಾತಾಡೋಕು ಅದಕ್ಕೆ ಲಾಯಕ್, ನೀನೇನು ಬೇರೆ ಏನಕ್ಕಲ್ಲ. ಆ ಶಿವಾನಿ ತಗಲ್ ಕಿಸ್ಕೊಂಡು ಮಾತಾಡ್ತಾ ಇದ್ದಾನಕ್ಕ ಕೂತ್ಕೊಂಡು, ನನಗೆ ಎಷ್ಟು ಹೊಟ್ಟೆ ಉರಿಯನ. ಹಂಗೆ ಮಾಡಬಾರ್ದಪ್ಪ ನೀನು. ಹ್ಞೂ, ಅಲ್ಲ ಅನುಸರಿಸ್ಕೊಂಡು ಹೋಗ್ಬೇಕು.
ನಾನಾಗತ್ತಿಗೆ ಅನುಸರಿಸಿದ್ದೀನಕ್ಕ ಇವಳ್ತಾಗೆ. ಬೇರೆ ಇನ್ನೂ ಬ್ಯಾವನ ಆಗಿದ್ರೆ ಒಂದು ಗಳಿಗೆನೂ ಇವಳನ್ನ ಸುಧಾರಿಸ್ತಾ ಇರಲಿಲ್ಲ ಗೊತ್ತೇ. ಇವಳ ಬುದ್ಧಿ ಸರಿ ಇಲ್ಲ, ಇವಳ ಬುದ್ಧಿ ಗೊತ್ತಿಲ್ದಲೆ ಮಾತಾಡ್ತಾ ಇದೆಯಾ ಭಾಗ್ಯಕಾಯಿ ನೀನು. ಹ್ಞೂ, ಇವಳ ಬುದ್ಧಿ ಏನಂತ ನಿನಗೇನ ಗೊತ್ತೇ? ಹಾಂ, ಗೊತ್ತೇನಕ್ಕ ನಿನಗೆ ಇವಳ ಬುದ್ಧಿ ಏನಂತ?
ಇಬ್ರೊಳಗೂ ಸರಿಯಾಗಿ ಕಲ್ತೈತಿ ಹೇಳು. ಹ್ಞೂ, ಇಬ್ರು ಅಂತಾರೆ, ಇಬ್ರು ಏನು ನ್ಯಾಯದಾರಲ್ಲ. ಹ್ಞೂ, ಇವಾಗ ಸರಿಯಾಗೆ ಆಕೈತಿ.
ಅಯ್ಯೋ, ನೀನು ಮಾತಾಡ್ತೀಯಕ್ಕ, ನಾನು ಎಷ್ಟು ಅನುಸರಿಸಿದ್ದೀನಿ. ನೋಡಿ ದಪ್ಪನಾಗ ಎಲ್ಲಿ ತಂದು ಹೋಗೋಣ, ನಾನು ಹೆಂಗ ಇದ್ದೆ. ಹಾಂ, ನಾನು ಕರ್ಕೊಂಬಂದು ಹಾಳು ಮಾಡಿದ್ಲು, ಹಾಳು ಮಾಡಿದ್ಲು ಅವಳು, ನನ್ನ ಹಾಳು ಮಾಡಿದ್ಲು ಅವಳು. ಹ್ಞೂ, ನಾನಂತೂ ಇರಲ್ಲ, ನಮ್ಮ ಅಕ್ಕನ ಜೊತೆಗೆ ಹೋಗಿ ಹೆಂಗೆ ಇರ್ತೀನಿ. ನಮ್ಮ ಅಕ್ಕ ಹೆಂಗನ ಒಳ್ಳೆ ಹೆಣ್ಣು ಹುಡ್ಕಿ ಮದುವೆ ಮಾಡೋಳು. ಇಂಥಳನ್ನ ನಾನು ಎಲ್ಲಾದರೂ ಇಸ್ತಗ್ಲಾಕ್ಯಣ್ಣ ಎಲ್ಲಾದರೂ ಇವಳು ಸವಾಸ ಮಾಡಿದ್ನ ಅಂತ ಅನ್ನಿಸ್ತೈತೆ. ಥೂ ಹೋಗತ್ತ. ಹ್ಞೂ, ಇವಳು ಸವಾಸ ನಾನು ಯಾಕಾದ್ರೂ ಮಾಡಿದ್ನೋ. ಅಯ್ಯೋ, ನನಗೀಗ ಅನ್ನಿಸ್ತೈತೆ, ಯಾಕೆ ಇವಳು ಸವಾಸ ಮಾಡಿದ್ನೋ, ಇವಳು ಸವಾಸನೇ ಬೇಡ, ನೆಮ್ಮದಿಯಾಗಿದ್ದು ಬಿಡೋಣ ಅಂತ ಅನ್ನಿಸ್ತೈತೆ ನನಗಂತೂ. ಹ್ಞೂ, ಥೂ ಹೋಗತ್ತ, ಇದೊಳ್ಳೆ ಸವಾಸ ಆತಲ್ಲಪ್ಪ.
ಹೋಗೋ, ಇಲ್ಲೇನು ಯಾರು ಹೊಲ್ಟ ಕೂಕೊಂಡಿಲ್ಲ, ಹೋಗೋ. ಹಾಂ, ಹೋಗಲೇ ಹೋಗೋ ಹೋಗೋ, ಮುಚ್ಕೊಂಡು ಹೋಗೋದ್ ಕಲಿ ಹೋಗು. ಇನ್ನೇನು ಯಾರ ಇರಪ್ಪ ಅಂತ ಏನು ಹೊಲ್ಟ ಕೂಕೊಂಡಿಲ್ಲ, ಹೋಗು ಹೋಗೋ. ನೀನು ದುಡಿಯೋ ಯೋಗ್ಯತೆ ಇಲ್ಲ, ನಿಮ್ಮ ಅಕ್ಕ ಮಾಡಿರೋದು ಕಾತ್ಕೊಂಡ ಇದೆಯಾ ನಿನ್ ಗಂಡ್ಸಲ, ಹೋಗು ಹೋಗೋ, ನಿನ್ನ ಮುಖ ತೋರಿಸ್ಬೇಡ, ಹೋಗೋ. ನಿನ್ ದರಿದ್ರ ಮುಖ ನಾನು ನೋಡಕ್ಕಾಗ್ತಿಲ್ಲ, ಯಾತನ ತಾಂಡು ಗಿಡ ನಮ್ಮಂಗೆ ಆಗ್ತೈತೆ. ಹೋಗೋ ಹಸಿಕೆ ಹೋಗೋ.
ಹೋಗ್ತೀನಿ ಅವಳೆ. ಥೂ, ನೀನು ಮುಖ ನಾನು ಈ ಪಟ್ಟಿ ಎಂದೆಂದು ನೋಡಲ್ಲ. ಹೋಗಿ ಹೋಗೆಲೇ ಹೋಗೆ.
ಎಲ್ಲರೂ ನಿಂತ್ಕೊಂಡು ನೋಡ್ತಾರೆ. ಹ್ಞೂ ಯಾಕೆ ಬೇಕು ಅಂತಾರೆ. ಅಲ್ಲ, ನೀವು ಹೆಂಗಿರ್ಬೇಕು ಬಿಡತ್ತೆ, ಏನು ಆಗೋದಾಗೈತೆ ಎಂಬುದು ಏನಿಲ್ಲ ಕಣಮ್ಮ, ಇಂಥವ್ರು ಹಿಂಗೆ ಮಾಡ್ಕೋಬಾರ್ದು. ಸುಮ್ಮನಿರತ್ತ. ಹಾಂ, ನಾವು ಎಷ್ಟು ಅನ್ಸರ್ಸಿದೀವಿ ಅನ್ಸರ್ಸಿದ್ರು ಈ ನನ್ನ ಮಗ ಒಂದು ಈಟನ ಅರ್ಥ ಮಾಡ್ಕೊಂಬಲ್ಲ. ಯಾಕೆ ಇಂಥ ನನ್ನ ಮಕ್ಳು ಸವಾಸನೇ ಬೇಡ ಕಣಕ್ಕ. ಹ್ಞೂ ಇಂಥ ನನ್ನ ಮಕ್ಳು ಸವಾಸನೇ ಬೇಡ, ಇಂಥ ಲೋಪರ್ ನನ್ನ ಮಕ್ಳು ಸವಾಸನೇ ಬೇಡ. ಇಂಥವ್ರನ್ನೆಲ್ಲ ಕೈ ಬಿಟ್ಟು ತೆಪ್ಪನಾಗ್ಬಿಡ್ಬೇಕು. ಹ್ಞೂ ನಾವು ಯಾತು ತಲೆ ಕೆಡ್ಸ್ಕೊಂಬಕ್ ಹೋಗಲ್ಲ ಇಪ್ಪಟ್ಟು. ನಾನು ಹೆಂಗೋ ನನ್ನ ಪಾಡಿಗೆ ನಾನು ಇದ್ದು ಬಿಡ್ತೀನಿ ಕಣಕ್ಕ. ಹ್ಞೂ ಇನ್ಮೇಲೆ ಬುದ್ಧಿ ಕಲ್ತ್ಕೊಂಡಿದ್ದೀನಿ, ಯಾರು ಸವಾಸನೂ ಬೇಡ, ಯಾತು ಬೇಡ. ಈಗ ಮನೆಯಾಗೆ ಮಾತಾಡ್ಸಿರಿ ಅವ್ರು ಹೇಳ್ದಂಗೆ ಕೇಳ್ಕೊಂಡು ಇನ್ಮೇಲೆ ಬುದ್ಧಿ ಕಲ್ತ್ಕೊಂತೀನಿ ಕಣಕ್ಕ. ನಾನು ಬುದ್ಧಿ ಕಲ್ತ್ಕೊಂತೀನಿ, ಇಂಥ ಮಾಡೋಕೆ ಹೋಗಲ್ಲ ಇಪ್ಪಟ್ಟು. ಹ್ಞೂ ಮಾಡೋಕೆ ಹೋಗಲ್ಲ ಇನ್ಮೇಲೆ ನನಗೆ ಬುದ್ಧಿ ಬಂತು. ಹ್ಞೂ ಇಂಥ ಮಾಡಿರಿ ನಮಗೆ ಇಲ್ಲದೆಲ್ಲ ತಂದೆ. ಇವಾಗ ನಾನು ಎಷ್ಟು ಹತ್ರನೂ ಏನು ಬರಂಗಿಲ್ಲ. ನಾನು ಒಬ್ಳೆ ಈಗ ನೆಮ್ಮದಿಯಾಗಿ ಮಾಡ್ಕೊಂಡು ಉಣ್ಕೊಂಡು ಸುಮ್ಮನೆ ನಾನಾಯ್ತು, ನನ್ನ ಜೀವನ ಆಯ್ತು ಅಂತ ಇನ್ನು ಯಾವ ಈಗ ಸುಪ್ಪಿ ಅಂತ ಅಳ್ನಾಗ್ಲಿ ಯಾವ ಮುಂಡ್ಯಾರನ್ನೂ ಹತ್ರಕ್ಕೆ ಬಿಡ್ಕೊಂಬಲ್ಲ. ಇಂಥ ಲೋಪರ್ ಮುಂಡ್ಯಾರ ಸವಾಸನೂ ಮಾಡೋಕೆ ಹೋಗಲ್ಲ ನಾನು. ಹ್ಞೂ ಶಿವಾನಿ ಆಗಿರ್ಬೋದು, ಇಂಥವ್ರ ಸವಾಸನೇ ಮಾಡೋಕೆ ಹೋಗಲ್ಲ. ಹ್ಞೂ ಏನೋ ಇವತ್ತು ಒಳ್ಳೆಯವ್ರಂತ ನಂಬಿರಿ ಹಿಂಗೆ. ನಾವು ಅದಕ್ಕೆ ನೋಡಿ ಮಾಡ್ಕೊಂಡು ತಿಂಬರ್ ನಾನು ನೋಡ್ಬೇಕಾ ಪುಣ್ಯ ಅಲವ ಎಲ್ಲ ಹೆಂಗೆ ಮಾಡ್ತಾರೆ. ಹ್ಞೂ ಮಾಡ್ಕೊಂಡು ನಮ್ಮ ಮಾಡೋಕ್ಕಾಗ್ಲಿಲ್ಲ ಅಂದ್ರೆ ಮಾಡ್ಕೊಂಡು ತಿಂಬರ್ ನಾನು ನೋಡಿ ಬುದ್ಧಿ ಕಲ್ತ್ಕೋಬೇಕು ಕಣಕ್ಕ. ಮಾಡೋರು ನೋಡ್ಬೇಕು ಇವಾಗಿನ ಕಾಲದಾಗೆ. ಹ್ಞೂ ಅಲ್ಲ, ನನಗೆ ನೋಡಿದರೆ ಸಂತೋಷ ಆಗುತ್ತೆ. ಯಪ್ಪ ಇವ್ರು ನೋಡಪ್ಪ ಎಂತ ಚೆನ್ನಾಗಿ ಕೊಟ್ಟಿರೋ ತಕ್ಕ ಮದುವೆ ಆಗಿ ಗಂಡ ಹೆಂಡ್ತಿ ಎಷ್ಟು ಬುದ್ಧಿವಂತಿಕೆಯಿಂದನ ಮಾತಾಡ್ಕೊಂಡು ಎಲ್ಲ ಕೆಲಸ ಮಾಡ್ಕೊಂಡು ಬದುಕು ಮಾಡ್ಕೊಂಡು ಮನೆಗೆ ಹೇಳ್ದಂಗೆ ಕೇಳ್ಕೊಂಡು ಎಂತ ಚೆನ್ನಾಗಿದ್ದಾರೆ. ಅತ್ತೆ ಮಾವ ಅಜ್ಜಿ ತಾತ ಅಂತ ಎಲ್ಲ ನೋಡ್ಕೊಂತಾಳಲ್ಲಪ್ಪ ಪುಣ್ಯ ಅಮ್ಮಂಗಾಗುತ್ತೆ. ಇನ್ಮೇಲೆ ನಾನು ಈಗಳಕ್ಕ ಯಾರು ಇದು ಮಾತನ್ನು ಕೇಳಕ್ಕೆ ಹೊಲ್ಕಣಕ್ಕ. ನನ್ನ ಪಾಡಿಗೆ ನಾನು ಇನ್ಮೇಲೆ ಚೆನ್ನಾಗಿರ್ತೀನಿ. ಚೆನ್ನಾಗಿರ್ಬೇಕು ಕಣಮ್ಮು, ಚೆನ್ನಾಗಿದ್ರೇನೆ ಎಲ್ಲನ. ಹ್ಞೂ ನೋಡು ಗನ್ಮ ಬಂಗಾರದಂತ ಕಲಮ್ಮ ಎಂತ ಚೆನ್ನಾಗಿ ಒಬ್ಬನೇ ಮಗು ಹೇಳ್ದಂಗೆ ಕೇಳ್ಕೊಂಡು ನೀನು ಇದ್ದಿದ್ರೆ ಅವಳು ಬೇಕಾದ ದೊಡ್ಡ ಮಾಡಾಳು. ಹ್ಞೂ ನೀನು ಒಟ್ಟಿನಲ್ಲಿ ಹೇಳ್ದಂಗೆ ಕೇಳ್ಕೊಂಡಿರ್ಬೇಕಾಯ್ತು ಕಣಮ್ಮ. ಒಳ್ಳೆ ಪಾಪ ಕಾಲಮ್ಮ, ಒಳ್ಳೆ. ಹ್ಞೂ ತೋ ಪಾಪ ಇವತ್ತು ಹ್ಞೂ ಅನ್ಯಾಯ ಆಡಬಾರ್ದು ಯಾರಿಗೆ ನಾಳೇನು ಅನ್ಯಾಯ ಮಾಡಿಲ್ಲ, ಮೋಸ ಮಾಡಿಲ್ಲ, ಒಳ್ಳೆ ಕಣಮ್ಮ. ಹ್ಞೂ ನೀನು ಇರ್ದಲ್ದಲೆ ನೀ ಇವಳು ಆಟಿಟ್ಟಿರ್ಲಿ ಸುಮ್ಮನಿರು ಭಾಗ್ಯಮ್ಮ. ಹ್ಞೂ ಆಗ್ಬೇಕು ಸರಿಯಾಗಿ ಆಗಿದ್ದೆಯೇ. ಹಾಂ ಇವತ್ತು ಪುಣ್ಯ ಲಾಭ ಮಾಡೋದು ನೋಡಿ ಒಟ್ಟರ್ಕಂತಿರ್ಕಣೆ ನೀವೆಲ್ಲಿ. ಹ್ಞೂ ಬಿಡತ್ತ ಏನೋ ಮಾಡ್ತಾರಲ್ಲ ಅಂತ ಹೇಳಿ ಸಂತೋಷ ಪಡ ಅಂತಾರಲ್ಲ ನೀವು, ಒಟ್ಟರ್ಕಮ ಅಂತಾರೆ. ಹ್ಞೂ ಒಟ್ಟರ್ಕಮ ಜಾಸ್ತಿ ನೀವು. ಇಲ್ಲ ಕಣಜ್ಜಿ, ಹಂಗೆಲ್ಲ ತಿಳ್ಕೊಂಬಕ್ ಹೋಗ್ಬೇಡ. ಇವತ್ತು ಅವ್ರನ್ನ ಮಾಡೋರು ನೋಡಿದ್ರೆ ಸಂತೋಷ ಆಗುತ್ತೆ. ನಾವು ಹಂಗಿರ್ಬೇಕಾಗಿತ್ತಲ್ಲೇ, ನಮ್ಮಪ್ಪ ನಮ್ಮಮ್ಮ ಹೇಳ್ದಂಗೆ ಕೇಳ್ಕೊಂಡು ನಮ್ಮಪ್ಪ ನಮ್ಮಮ್ಮ ಕೊಟ್ಟಿತ್ತಕ್ಕ ಮದುವೆ ಆಗಿದ್ರೆ ಇವತ್ತು ಕಷ್ಟ ಸುಖ ಏನೇ ಬಂದ್ರು ನೋಡಾರು ಅಮ್ಮಂಗಾವತ್ತು. ಅದಕ್ಕೆ ಮತ್ತೆ ತಂದೆ ತಾಯಿ ಮಾತು ಮೀರಬಾರ್ದು ಅಂಬೋದು. ಚೆನ್ನಾಗಿದ್ರೆ ಏನೋ ಕಾಣಿಸಲ್ಲ, ಹಿಂಗೇನೋ ಒಂದಿಷ್ಟು ಕಷ್ಟ ಬಂದೈತೆ ಅಂತಂದ್ರೆ ಅಪ್ಪ ಅಮ್ಮ ಯಾವಾಗಲೇ ನೆನಪಾಗೋದು. ಹ್ಞೂ ಕಷ್ಟ ಬಂದೈತೆ ಅಂದಾಗ್ಲೇನೆ ನೋಡು, ನಮ್ಮಪ್ಪ ನಮ್ಮಮ್ಮ ಹೇಳಿತ್ತಾಗ ನಮ್ಮ ಮದುವೆ ಆಗಿದ್ರೆ ಚೆನ್ನಾಗಿರ್ತಿದ್ವಲ್ಲೇ. ನಾಳೆ ಹೊತ್ನಾಗ ಏನಾನ ಕಷ್ಟ ಬಂದ್ರು ನೋಡ್ಕ್ಯಮರು ಬಂದು ಕೇಳೋರು. ಇವತ್ತು ಇವನೇನೋ ಒಪ್ಪಿ ನಾನು ಇವತ್ತು ನಮ್ಮ ಅಪ್ಪ ನಮ್ಮಮ್ಮ ಒಪ್ಪು ಮಾಡಿದ್ರೆ ಯಾಕೆ ಹಿಂಗೆ ಮಾಡ್ತೀಯ ಲೋಪರ್ ನನ್ನ ಮಗನೇ ಅಂತ ನಾಲ್ಕು ಬಿಟ್ಟು ಬುದ್ಧಿ ಕೇಳೋರು. ಇವತ್ತು ಯಾವಳು ಮಾಡ್ಕೊಂಡವಳು ಅವಳು ಅನ್ಭವಿಸ್ತಾಳೆ ಅಂತ ಸುಮ್ಮನೆ ಆಗ್ತಾರೆ. ಹ್ಞೂ ಅವಳಾಗಿ ಅವಳು ಮಾಡ್ಕೊಂಡವಳು ಅವಳು ಅನ್ಭವಿಸ್ತಾರೆ ಅಂತ. ಅದಕ್ಕೆ ಮತ್ತೆ ಅಪ್ಪ ಅಮ್ಮಯ್ಯ ಮಾತು ಮೀರಬಾರ್ದು ಅಂಬೋದು. ಹ್ಞೂ ಏನು ಕಷ್ಟ ಬಂದ್ರು ನೋಡ್ಕೊಂತಾರೆ, ಅವತ್ತು ಹಿಂಗೆ ಹೇಳಿದ್ದಲ್ಲ ಲೋಪರ್ ಅಂತೇಳಿ ನಾಲ್ಕು ಬಿಟ್ಟಾದ್ರೂ ಬುದ್ಧಿ ಹೇಳ್ತಾರೆ. ಇವಾಗ ಯಾರು ಯಾತು ತಲೆ ಕೆಡಿಸ್ಕೊಂಬಲ್ಲ. ನಿಜ ಹೇಳ್ಬೇಕಂದ್ರೆ ಅಪ್ಪ ಅಮ್ಮನ ಮಾತು ಯಾವತ್ತು ಯಾವುದೇ ಕಾರಣಕ್ಕೂ ಯಾರೂ ಮೀರಬೇಡ್ರಿ. ಕಷ್ಟ ಬಂತು ಅಂತಂದ್ರೆ ನಾಳೆ ಹೊತ್ನಾಗ ನೋಡ್ತಾರೆ.
ಕೇಳ್ತಾರೆ. ನಾವು ಇವಾಗ ಏನಾರ ನಾವು ಒಪ್ಪಿ ಮದುವೆ ಆಗಿದ್ರೆ, ಏ ಅವಳು ಹೋಗ್ಯಾಳೆ, ಅವಳು ಮಾ ಆಗ್ಯಾಳೆ, ಅವಳು ಅನುಭವಿಸ್ಕೊಂತಾಳೆ ಅಂತ ಹೇಳಿ ಹಿಂಗೆ ಮಾತಾಡ್ತಾರೆ. ಅದಕ್ಕೇನೆ ಅಪ್ಪ ಅಮ್ಮನ ಮಾತ ಮೀರಬಾರ್ದು, ಅಪ್ಪ ಅಮ್ಮ ಹೇಳ್ದಂಗೆ ಕೇಳ್ಕೊಂಡು ಇರಬೇಕು ಯಾವತ್ತೂ. ಹ್ಞೂ ನೋಡ್ತಾ ಇರಿ, ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.